Hi, hello guys, welcome back. SFC vlog ಮೀಡಿಯಾಗೆ ಸ್ವಾಗತ. ತುಂಬ ತಿಂಗಳುಗಳ ನಂತರ ನಾನು ಇವಾಗ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಉದ್ದೇಶ ಏನಂತ ಹೇಳಿದರೆ, ಈ ಸಮಯದಲ್ಲಿ UAEಗೆ ಜಾಬ್ಗೆ ಬರುವಂತಹ ಕರ್ನಾಟಕದ ಕೆಲವು ನಮ್ಮ ವ್ಯಕ್ತಿಗಳಿಗೆ ನಾನು ಈ ವಿಚಾರವನ್ನು ಸೂಚಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ, ಕಳೆದ 3 ತಿಂಗಳಿಂದ ಈ ಕಡೆ ಬಂದು ವಿಸಿಟಿಂಗ್ ಮೇಲೆ ಬಂದ ಯಾರಿಗೂ ಕೂಡ ವೀಸಾ ಸಿಗ್ತಾ ಇಲ್ಲ. ಅಂದರೆ UAEಯಲ್ಲಿ ಇವಾಗ ಔಟ್ ಪಾಸ್ ಆಪ್ಷನ್ ಒಂದು ನೀಡಿದ್ದಾರೆ. ಅಂದರೆ ಈ ವೀಸಾ ಕಳೆದು ಒಂದು ತಿಂಗಳು ನಿಂತು ನಂತರ ಇಲ್ಲೇ ಸ್ಟೇ ಆಗಿರ್ತಾರೆ. ಇನ್ನು ವಿಸಿಟಿಂಗ್ ಆದಮೇಲೂ ಕೂಡ 2 ತಿಂಗಳು ವಿಸಿಟಿಂಗ್ ಇವಾಗ ನಾರ್ಮಲಾಗಿ ಎಲ್ಲ ತಗೊಂಡು ಬಂದಿರ್ತೀರಲ್ಲ, ಅವರು ಇಲ್ಲೂ ನಿಂತಿರ್ತಾರೆ. ಸೊ ಇದಕ್ಕೋಸ್ಕರ UAE ಏನು ಮಾಡಿದೆ ಅಂತ ಹೇಳಿದರೆ, ಯಾರ್ದೆಲ್ಲ ವೀಸಾ ಕ್ರಾಸ್ ಆಗಿದೆ, ಅಂದರೆ ಅವರದ ವ್ಯಾಲಿಡಿಟಿ ಮುಗ್ದಿದೆ, ಅವರು ಇಲ್ಲಿ ನಿಲ್ಬಾರ್ದು, ಊರಿಗೆ ಹೋಗಬೇಕು. ವಿದೌಟ್ ಫೈನ್ ಆ್ಯಂಡ್ ವಿದೌಟ್ ಯಾವುದೇ ರೀತಿಯಾದಂತಹ ಆ್ಯಕ್ಷನ್ ತೆಗೆದುಕೊಳ್ಳದೆ ಅವರನ್ನು ಎಕ್ಸಿಟ್ ಮಾಡಲಿಕ್ಕೆ ಆಪ್ಷನ್ ನೀಡಿದೆ. ಸೊ ಈ ಸಮಯದಲ್ಲಿ, ಎಕ್ಸಿಟ್ನ ಸಮಯದಲ್ಲಿ ಯಾರಿಗೂ ಕೂಡ ಒಳಗಡೆ ಬರುವಂತಹ ಆಪ್ಷನನ್ನು UAE ಇವಾಗ ಕಲ್ಪಿಸ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನೀವು ಇವಾಗ ಒಂದು ಕಂಪ್ನಿ ಅಂಡರಲ್ಲಿ ವಿಸಿಟಿಂಗ್ ಮೇಲೆ ನೀವು ಕೆಲಸಕ್ಕೆ ಬಂದ್ರಿ ಅಂತ ತಿಳ್ಕೊಳ್ಳೋಣ. ಸೊ ನಿಮಗೆ ಇಲ್ಲಿ 2 ತಿಂಗಳವರೆ ಹೀಗೆ ನಿಲ್ಬೋದು. ನಂತರ ನಿಮಗೆ ಜಾಬು ಓಕೆ ಆದರೂ ಕೂಡ ಆ ಜಾಬ್ ನಿಮಗೆ ಸಿಗಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ, ಇಲ್ಲಿ ನೀವು ಜಾಬ್ ಮಾಡಬೇಕಂತ ಹೇಳಿದರೆ ಕಂಪಲ್ಸರಿಯಾಗಿ ನಿಮಗೆ ಇಲ್ಲಿ ವೀಸಾ ಹೊಡಿಲೇಬೇಕು. ಆದರೆ ಕಳೆದ 3 ತಿಂಗಳಿಂದ ಯಾವುದೇ ರೀತಿಯಾದಂತಹ ಕರ್ನಾಟಕ, UP ಹಾಗೂ ಬಾಂಗ್ಲಾದೇಶ್ ಈ ರೀತಿಯಾದಂತಹ ವಿಭಾಗಗಳಿಗೆ ವೀಸಾದ ಆಪ್ಷನ್ ಸಿಗ್ತಾ ಇಲ್ಲ, ಅಂದರೆ ವೀಸಾ ಸಿಗ್ತಾ ಇಲ್ಲ. ಸೊ ಈ ಕಡೆ ಬಂದು ಸುಮ್ಮನೆ ನೀವು ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಆದಷ್ಟು ತಿಳುವಳಿಕೆ ಇರುವಂತಹ ಯಾರಾದರೂ ವ್ಯಕ್ತಿ ಇಲ್ಲಿ ಇದ್ದರೆ ನಿಮಗೆ ಅವ್ರ ಜೊತೆ ಮಾಹಿತಿಯನ್ನು ಪಡ್ಕೊಂಡ್ಬಿಟ್ಟು, ಅವ್ರ ಜೊತೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ, ನಂತರ ನೀವು ವೀಸಾದೆಲ್ಲ ಡೀಲಿಂಗ್ ಮುಗಿದ ಮೇಲೆ ನೀವು ಈ ಕಡೆ ಬರುವಂಥದ್ದು ಸೂಕ್ತ ಅಂತ ನಾನು ನಿಮಗೆ ಸೂಚಿಸ್ತೇನೆ. ಯಾಕಂತ ಹೇಳಿದರೆ, ತುಂಬ ರೀತಿಯಾದಂಥ ವ್ಯಕ್ತಿಗಳು ಇಲ್ಲಿ ಬಂದು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ. ಒಂದು ವಿಸಿಟಿಂಗ್ ಇಲ್ಲಿ ತಗೊಳಕ್ಕೋದ್ರೆ ನಿಮಗೆ ಊರಿನಲ್ಲಿ ಸಾಮಾನ್ಯವಾಗಿ ₹10,000 ಒಂದು ವಿಸಿಟಿಂಗ್ 2 ತಿಂಗಳದ್ದು ಕೊಡ್ತಾರೆ. ಸೊ ನೀವು ರೀವಿಸಿಟಿಂಗ್ ತೊಗೊಳ್ಳೋದಾದರೆ ಇಲ್ಲಿ ನಿಮಗೆ, ಉದಾಹರಣೆಗೆ ನೀವು ಅಬುದಾಬಿಯಲ್ಲಿ ಇದೆ ಅಂತ ಹೇಳಿದ್ರೆ, ಅಬುದಾಬಿಯಲ್ಲಿ ನೀವು ವಿಸಿಟಿಂಗ್ ಆಪ್ಷನ್ ನೀವು ಮತ್ತೆ ರೀ ಖರೀದಿ ಮಾಡಲಿಕ್ಕೆ ನೀವು ಇಲ್ಲಿ ಅಪ್ಲೈ ಮಾಡಿ, ಯಾವುದಾದ್ರೂ ಔಟ್ಡೋರ್ ಕಂಟ್ರಿಗೆ ಹೋಗಿ ಅಲ್ಲಿಂದ ವಾಪಸ್ ಎಂಟ್ರಿ ಆಗುವಂತಹ ಕಾನ್ಸೆಪ್ಟ್ ಆಗಿದೆ. ಸೊ ನೀವು ಇಲ್ಲಿ ಬಂದು ಒಂದು ರೀತಿಯಲ್ಲಿ ನೀವು ಮಾಡೋದಾದರೆ 1300 ದಿರಮ್ಸ್ ನಿಮಗೆ ಖರ್ಚಾಗುತ್ತೆ. 1300 ದಿರಮ್ಸ್ ಅಂತ ಹೇಳಿದರೆ ನಿಮಗೆ 30-33 ಸಾವಿರ ರೂಪಾಯಿ ಖರ್ಚಾಗುತ್ತೆ 2 ತಿಂಗಳಿಗೋಸ್ಕರ. ಸೊ ನೀವು ಅಷ್ಟು ದುಡ್ಡು ನೀವು ವೇಸ್ಟ್ ಮಾಡ್ತೀರಿ. ಯಾಕಂತ ಹೇಳಿದರೆ, ವಿಸಿಟಿಂಗ್ ಹೊಡೆಯುವ ಸಮಯದಲ್ಲಿ ನೀವು ಆ ಕಂಟ್ರಿಯಲ್ಲಿ ಇರ್ಲಿಕ್ಕೆ ಬಾರ್ದು. ವಿಸಿಟಿಂಗ್ ಆದಮೇಲೆ ಎಕ್ಸಿಟ್ ಆಗಿ ನಂತರ ಎಂಟ್ರಿ ಮಾಡುವಂಥ ಆಪ್ಷನ್ ಆಗಿದೆ. ಸೊ ನಮಗೆ ಇಲ್ಲಿ ಅಬುದಾಬಿಗೆ ಹತ್ತಿರ ಇರೋದು ಒಮಾನ್ ಆಗಿದೆ. ಸೊ ನೀವು ಒಮಾನಿಗೆ ಹೋಗಿ ಬರೋದು ಅಂತ ಹೇಳಿದ್ರೆ 1300 ದಿರಮ್ಸ್ ಆಗಿದೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಮಗೆ ಖಂಡಿತವಾಗಿ ನಾನು ಹೇಳ್ತಾ ಇರುವಂಥ ವಿಚಾರ ಅಂತ ಹೇಳಿದರೆ, ಕರೆಕ್ಟಾಗಿ ಮಾಹಿತಿ ಪಡ್ಕೊಂಡ್ಬಿಟ್ಟು ಕರೆಕ್ಟಾಗಿರುವಂತಹ ಇನ್ಫಾರ್ಮೇಷನ್ ಇರುವಂತಹ ಜನರು ಇರುವಂತಹ ಕಡೆನೇ ನೀವು ಯಾವತ್ತಿಗೂ ಜಾಬ್ ಮಾಡಲಿಕ್ಕೆ ಹೋಗಿ. ಯಾಕೆಂತ ಹೇಳಿದರೆ, ಆವಾಗ ನಿಮಗೆ ದುಡ್ಡು ಸೇವ್ ಆಗುತ್ತೆ, ನಿಮ್ಮ ಫ್ಯೂಚರ್ ಕೂಡ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ವಿಚಾರ ಅಂತ ಹೇಳಿದರೆ, ಇದು ಕೇವಲ ಅನ್ವಯವಾಗುವುದು ಹೊಸದಾಗಿ ಬಂದು ವೀಸಾ ಅಪ್ಲೈ ಮಾಡುವಂತಹ ವ್ಯಕ್ತಿಗಳಿಗೆ ಮಾತ್ರ. ಅಂದರೆ ಇವಾಗಲೇ ಆಲ್ರೆಡಿ ನಾವು UAEಯಲ್ಲಿ ಇದ್ದು 2 ವರ್ಷ ಮುಗಿದು ನಂತರ ಊರಿಗೆ ಹೋಗಿ ತುಂಬ ವರ್ಷಗಳ ನಂತರ ಆದ್ಮೇಲೆ ನೀವು ಇಲ್ಲಿ ಈ ಕಡೆ ಬರೋದಾದರೆ ಅವರಿಗೆ ಯಾವ ರೀತಿಯಾದಂತಹ ತೊಂದರೆನೂ ಇರಲ್ಲ. ಸೊ ಮೊದಲನೇದಾಗಿ ಯಾರು ವೀಸಾ ಅಪ್ಲೈ ಮಾಡ್ತಾರೆ ಅಂದರೆ, ಇದುವರೆಗೂ UAEಗೆ ಬರದೆ ಮೊದಲನೇ ಬಾರಿ UAEಗೆ ಬಂದು ಅವರು ಕೆಲಸ ನೋಡಿ ಆ ಕೆಲಸ ಎಲ್ಲ ಓಕೆ ಆಗಿ ಅವರಿಗೆ ವೀಸಾ ಹೊಡೆಯುವ ಸಮಯದಲ್ಲಾಗಿದೆ ಈ ಸಮಸ್ಯೆ ಬರುವಂಥದ್ದು. ಸೊ ಫ್ರೆಷರ್ ಅಂದರೆ ಫ್ರೆಷರ್ಸ್ಗೆ ಈ ಪ್ರಾಬ್ಲಮ್ ಬರುವಂಥದ್ದು. ಬಾಕಿ ಯಾರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ. ಆಮೇಲೆ ವೀಸಾ ಕಂಟಿನ್ಯೂಷನ್ ಇರುವವರಿಗೆ ರಿನ್ಯೂವಲ್ ಅದು ಮಾಡ್ಬೋದು, ಅದು ಏನು ತೊಂದರೆ ಇಲ್ಲ. ಸೊ ಈ ಫ್ರೆಷರ್ಸ್ಗೆ ಮಾತ್ರ ಈ ಒಂದು ತೊಂದರೆ ಇಲ್ಲಿ ಅಪ್ಲೈ ಆಗುವಂಥದ್ದು. ಇದಾಗಿದೆ ಇವತ್ತಿನ ಹೊಸ ವಿಡಿಯೋ. ಈ ರೀತಿಯಾದಂತಹ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅವರಿಗೂ ಕೂಡ ಈ ರೀತಿಯಾದಂತಹ ಹೆಲ್ಪ್ ಆಗೋದ್ರಿಂದ ನಿಮಗೂ ಸಹಾಯವಾಗುತ್ತೆ. ಸೊ ಇವತ್ತು ವಿಡಿಯೋಗಳು ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಗೈಸ್.